ಎಲ್ಲರಿಗೂ ನಮಸ್ಕಾರ. ಎಲ್ಲ ಒಂದು ತಾಯಂದಿರಿಗೂ ತುಂಬ ಕಷ್ಟ ಆಗುವಂಥ ಕೆಲಸ ಏನಂತಂದರೆ, ಮಕ್ಕಳ ಒಂದು ಯೂನಿಫಾರ್ಮ್ ಬಟ್ಟೆಗಳನ್ನು ವಾಶ್ ಮಾಡುವಂಥದ್ದು. ಒಂದೇ ದಿನಕ್ಕೆ ತುಂಬಾ ಈ ಕಾಲರ್ ಹತ್ರ ಇರ್ಬೋದು, ಹಾಗೆ ತುಂಬ ಬೆವರು ಬರುವಂಥ ಮಕ್ಕಳಿಗಾದರೆ, ಹಾಗೆ ಬೆವರಿನ ವಾಸನೆ ಬರುವಂಥ ಮಕ್ಕಳದ ಶರ್ಟ್ಗಳು ಆದರೆ ತುಂಬಾ ಕರೆ ಕಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗತ್ತೆ ಅಲ್ವಾ? ಹಾಗಾಗಿ ಈ ರೀತಿಯ ತುಂಬ ಗಲೀಜಾಗಿರುವಂಥ ಯೂನಿಫಾರ್ಮ್ ಬಟ್ಟೆಗಳನ್ನು, ಮಕ್ಕಳ ಬಟ್ಟೆಗಳನ್ನು ಹೇಗೆಲ್ಲ ವಾಶ್ ಮಾಡ್ಬೋದು ಅಂತ ತೋರಿಸ್ತೀನಿ. ಅದರಲ್ಲೂ ನೋಡಿ, ವೈಟ್ ಕ್ಲಾತ್ಸ್ನ ತುಂಬ ಫುಲ್ಲು ವೈಟ್ ಇರುತ್ತಲ್ಲ, ಅಂಥ ಬಟ್ಟೆಗಳನ್ನು ವಾಶ್ ಮಾಡೋದಕ್ಕೆ ಒಂದು ಐಡಿಯಾ ತೋರಿಸ್ತೀನಿ. ಹಾಗೆ ಈ ರೀತಿ ಬೇರೆ ಸ್ವಲ್ಪ ಕಲರ್ ಬಟ್ಟೆಗಳಿರುತ್ತಲ್ಲ, ಅಂಥ ಬಟ್ಟೆಗಳನ್ನು ವಾಶ್ ಮಾಡೋದಕ್ಕೆ ಈ ಮೆಥಡನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಫಸ್ಟು ನಾವು ಈ ಕಾಲರನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಒಂದು ಟಬ್ಬಲ್ಲಿ ತೊಗೊಂಡು ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡೋಕ್ಕೋಸ್ಕರ. ನೀವು ಡೈರೆಕ್ಟಾಗಿ ವಾಶ್ ಮಾಡ್ತೀರಲ್ಲ, ಆ ಟೈಮಲ್ಲೇ ಈ ಮೆಥಡನ್ನು ಮಾಡಿ. ಫಸ್ಟ್ ನಾನು ಕಾಲರನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಾಲರನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನ ತೊಗೊಂಡು ನೋಡಿ ಈ ರೀತಿ ಇಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ರೂ ಪರವಾಗಿಲ್ಲ ನೀರು. ನಂತರ ಈ ರೀತಿ ಪೇಸ್ಟನ್ನು ಅದಕ್ಕೆ ಕಂಪ್ಲೀಟಾಗಿ ನೋಡಿ ಆ ಕಾಲರ್ ಮೇಲೆ ಆಗಿರುವಂಥ ಗಲೀಜು ಮೇಲೆ ಅಪ್ಲೈ ಮಾಡ್ತಿದ್ದೀನಿ. ಸೇಮ್ ಇದೇ ರೀತಿ ನಾನು ಕಂಕುಳಿನ ಭಾಗದಲ್ಲಿ ಕೆಲವು ಮಕ್ಕಳಿಗೆ ಬೆವರು ಬಂದು ಆ ಭಾಗದಲ್ಲೂ ಕರೆ ಆಗಿರುತ್ತೆ ಶರ್ಟ್ಗಳು. ಸೊ ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಇದೇ ರೀತಿ ಸ್ವಲ್ಪ ಪೇಸ್ಟನ್ನು ಅಪ್ಲೈ ಮಾಡಿ ಬಿಡ್ತೀನಿ. ಇಲ್ಲಿ ನೋಡಿ, ಇದನ್ನು ಈ ರೀತಿ ಒಂದು 2-3 ನಿಮಿಷ ಅದನ್ನು ಹಾಗೆ ಬಿಡಿ. ಹಾಗೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀರು ಹಾಕ್ಕೊಂಡು ಒಂದು ಬ್ರಷನ್ನು ತಗೊಂಡು ರಬ್ ಮಾಡಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಬ್ರಷ್ ತೊಗೊಂಡು ಈ ರೀತಿ ರಬ್ ಮಾಡಿ. ಟೂತ್ ಬ್ರಷೇ ತೊಗೋಬೇಕು ಅಂತಿಲ್ಲ, ನೀವು ಬಟ್ಟೆ ಉಜ್ಜುವಂಥ ಬ್ರಷ್ ಇರುತ್ತಲ್ಲ, ಅದನ್ನು ತೊಗೊಂಡು ಸಹ ರಬ್ ಮಾಡ್ಬೋದು. ಈ ರೀತಿ ಫಸ್ಟ್ ಕಾಲರ್ನ ಕ್ಲೀನ್ ಮಾಡ್ಕೊಂಬಿಡಿ. ಕಾಲರ್ ಮೇಲಿರುವಂಥ ಕಲೆ ಹೋಗ್ಬಿಟ್ರೆ ಬೇರೆದೆಲ್ಲ ನಮಗೆ ಈಸಿಯಾಗಿ ಕ್ಲೀನಾಗಿ ಮಾಡ್ಕೋಬೋದು. ಎಲ್ಲ ಶರ್ಟ್ದು ಕಾಲರ್ಗಳನ್ನು ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಫಾಸ್ಟಾಗಿ ನಮ್ಮ ಕೆಲಸ ಮುಗ್ದೋಗುತ್ತೆ. ನಂತರ ಇಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ ಸ್ವಲ್ಪ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಡಿಟರ್ಜೆಂಟ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಾನು ಒಂದು ಶರ್ಟ್ ತೊಗೊಂಡಿರೋದ್ರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಶರ್ಟ್ಗಳು ಎಷ್ಟಿರುತ್ತೆ ನೋಡ್ಕೊಳ್ಳಿ, ಯೂನಿಫಾರ್ಮ್ ಶರ್ಟ್ಗಳ. ಅದರ ಮೇಲೆ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಒಂದು ವಸ್ತುನ ಹಾಕ್ತಾಯಿದ್ದೀನಿ, ಲೆಮನ್ ಸಾಲ್ಟು. ಲೆಮನ್ ಸಾಲ್ಟನ್ನು ಹಾಕ್ಬಿಟ್ಟು ನೀವು ಸ್ವಲ್ಪ ಹೊತ್ತು ಬಟ್ಟೆನ ಒಂದು 5 ನಿಮಿಷ ನೆನೆಸಿಡಿ ಸಾಕು.
ಮುಂಚೆನೇ ನಾವು ಕಾಲರ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಮತ್ತೆ ನಮಗೆ ಅಷ್ಟು ಕೆಲಸ ಇರೋದಿಲ್ಲ. ತುಂಬ ಫಾಸ್ಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಎಷ್ಟು ಶರ್ಟ್ಗಳಿದ್ರೂ ಯೂನಿಫಾರ್ಮ್ ಶರ್ಟ್ಗಳನ್ನ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಈಗ ಏನು ಮಾಡಿ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಶರ್ಟ್ಗಳು ಮುಳುಗುವಷ್ಟು ನೀರಿರಬೇಕು. ಅಲ್ಲಿ ನೀರು, ಡಿಟರ್ಜೆಂಟ್ ಪೌಡರು, ಲೆಮನ್ ಸಾಲ್ಟ್ ಹಾಕಿರುವಂಥದ್ದು.
5 ನಿಮಿಷ ನೆನೆಸಿಡಿ ಸಾಕು ಈ ಒಂದು ನೀರಲ್ಲಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಖಂಡಿತ ನೀವು ಯೂಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಯೂಸ್ ಮಾಡ್ತೀರಲ್ಲ ಕಮೆಂಟ್ ಮಾಡಿ, ಕ್ಲೀನ್ ಆಯಿತಾ ಇಲ್ವಾ ಅಂತ. ಖಂಡಿತ ಹೋಗುತ್ತೆ, ಟ್ರೈ ಮಾಡಿ ನೋಡಿ. ತುಂಬ ಶ್ರಮಪಟ್ಟು ಕ್ಲೀನ್ ಮಾಡಬೇಕಿಲ್ಲ. ಒಂದು 5 ನಿಮಿಷ ನೆನೆಸಿಟ್ಟಾದಮೇಲೆ ನಾರ್ಮಲಾಗಿ ಡಿಟರ್ಜೆಂಟ್ ಸೋಪ್ ಹಾಕ್ಬಿಟ್ಟು ಬ್ರಷ್ ಮಾಡಿ ಚೆನ್ನಾಗಿ ಒಂದು 3-4 ಸರಿ ನೀರಲ್ಲಿ ಜಾಲಿಸ್ಬಿಟ್ರೆ ಆಗೋಯ್ತು. ಆಲ್ಮೋಸ್ಟ್ ಕಂಪ್ಲೀಟಾಗಿ ಕ್ಲೀನ್ ಆಗೋಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸಹ ನಮಗೇನು ಗಲೀಜಿಲ್ಲ. ಒಂದು ಸರ್ತಿ ಈ ರೀತಿ ನಾರ್ಮಲಾಗಿ ಬಟ್ಟೆ ಒಗೆಯೋ ರೀತಿ ಬ್ರಷ್ ಮಾಡಿಬಿಟ್ಟು ಒಂದು ಸರ್ತಿ ವಾಶ್ ಮಾಡಿ. ಎತ್ತಿ ಒಗಿಬೇಕು ಅನ್ನೋದು ಏನಿಲ್ಲ, ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇದು ನಾನು ತೋರಿಸಿರೋ ಮೊದಲನೇ ಮೆಥಡು, ಕಲರ್ ಯೂನಿಫಾರ್ಮ್ಗಳಿರತ್ತಲ್ಲ ಅಂಥದಕ್ಕೆ. ಈಗ ನೆಕ್ಸ್ಟು ವೈಟ್ ಆದರೆ ತುಂಬ ಈಸಿ ಮೆಥಡು, ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಇದು ರಿನ್ ಆಲ ಅಂತ. ಇದು ಬಂದು ನಮಗೆ ವೈಟ್ ಕ್ಲಾತ್ಸನ್ನು ವಾಶ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬಿಳಿ ಬಟ್ಟೆಗಳು ಹಾಕಿದ ದಿನವೇ ಮಕ್ಕಳಿಗೆ PE classes ಇರುತ್ತೆ. ಸೊ ಆ ಕ್ಲಾಸಸ್ ಇತ್ತು ಅಂತಂದರೆ ಖಂಡಿತ ಬಟ್ಟೆಗಳು ತುಂಬಾ ಗಲೀಜು ಮಾಡ್ಕೊಂಬರ್ತಾರೆ. ಅದರಲ್ಲೂ ಪ್ಯಾಂಟ್ ಏನಾದರೂ ಈ ರೀತಿ ವೈಟ್ ಆಗಿಬಿಟ್ರೆ ತುಂಬಾ ಗಲೀಜು ಮಾಡಿಕೊಂಡು ಬರ್ತಾರೆ. ಹಾಗಾಗಿ ಈ ರಿನ್ ಆಲ ಬಂದು ತುಂಬಾ ಹೆಲ್ಪ್ ಮಾಡುತ್ತೆ. ನಾರ್ಮಲಾಗಿ ಒಗೆಯೋ ರೀತಿ ಒಗೆದ್ರೆ ಖಂಡಿತ ಕಲೆಗಳೆಲ್ಲ ಹೋಗೋದೇ ಇಲ್ಲ. ಹಾಗಾಗಿ ಇದನ್ನು ಯೂಸ್ ಮಾಡಿ. ಇದನ್ನು ಬರೀ ವೈಟ್ ಕ್ಲಾತ್ಸ್ಗಷ್ಟೇ ಯೂಸ್ ಮಾಡಬೇಕಾಗಿರೋದು. ಸಿಲ್ಕು, ಉಲ್ಲನ್ನು, ಹಾಗೆಯೇ ಬೇರೆ ಕಲರ್ ಕ್ಲಾತ್ಸ್ ಎಲ್ಲ ಇರುತ್ತಲ್ಲ, ಕಲರ್ ಯೂನಿಫಾರ್ಮು, ಅದಕ್ಕೆಲ್ಲ ಹಾಕಬಾರ್ದು, ಬರೀ ವೈಟಿಗೆ ಮಾತ್ರ. ಎಷ್ಟು ಬಟ್ಟೆಗಳಿರತ್ತೆ ನೋಡ್ಕೊಳ್ಳಿ, ಗಲೀಜು ಎಷ್ಟಾಗಿರತ್ತೆ ನೋಡ್ಕೊಳ್ಳಿ. ಒಂದು ಮಗ್ಗಷ್ಟು ನೀರಿಗೆ ಈ ಒಂದು ಕ್ಯಾಪಷ್ಟು ಹಾಕ್ಬಿಟ್ಟು ನೆನೆಸಿಡಿ ಅಷ್ಟೇ. ಕಂಪ್ಲೀಟ್ ಮುಳುಗೋ ಅಷ್ಟಿರಬೇಕು ಬಟ್ಟೆ. ಇದು ಅಷ್ಟೇ, ಸ್ವಲ್ಪ ಹೊತ್ತು ಇದನ್ನು ಹಾಕ್ಬಿಟ್ಟು ಆಲಾನ ನೀರಲ್ಲಿ ಹಾಕಿ ಬಟ್ಟೆನ ನೆನೆಸಿಡಬೇಕು. ಸ್ವಲ್ಪ ಹೊತ್ತು ನೆನೆಸಿಟ್ರೆ ನಮಗೆ ಉಜ್ಜೋದಕ್ಕೆ ತುಂಬ ಶ್ರಮ ಪಡಬೇಕಿಲ್ಲ. ಸ್ವಲ್ಪ ಬ್ರಷಲ್ಲಿ ರಬ್ ಮಾಡಿದ್ರೆ ಸಾಕಾಗತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ಆಲನಲ್ಲಿ ನೆನೆಸಿಟ್ಟಾದಮೇಲೆ ಒಂದ್ಸರಿ ಬ್ರಷಲ್ಲಿ ಉಜ್ಜಿಬಿಡಿ. ಅದಾದಮೇಲೆ ನಾರ್ಮಲ್ ಡಿಟರ್ಜೆಂಟ್ ಸೋಪನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ. ವೈಟ್ ಕ್ಲಾತ್ಸ್ಗಂತೂ ತುಂಬಾ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಇನ್ನು ಡೈಲಿ ಹಾಕ್ಕೊಂಡು ಹೋಗ್ತಾರಲ್ಲ ಸಾಕ್ಸ್ಗಳು, ಆ ಸಾಕ್ಸ್ಗಳಂತೂ ತುಂಬಾ ವಾಸನೆಯೂ ಬರ್ತಾ ಇರುತ್ತೆ, ಹಾಗೆ ಗಲೀಜು ಆಗಿರುತ್ತಲ್ವ. ಅದಕ್ಕೆ ಈ ಸಾಕ್ಸ್ಗಳನ್ನ ನೆನೆಸಿಡೋದಕ್ಕೆ ತಣ್ಣೀರು ತೊಗೋಬೇಡಿ. ಹಾಗೆ ಸಾಕ್ಸ್ಗಳನ್ನ ಸಾಮಾನ್ಯವಾಗಿ ಯಾರು ಬೇರೆ ಬಟ್ಟೆಗಳ ಜೊತೆ ನೆನೆಸಿಡೋದಿಲ್ಲ, ಸಪ್ರೇಟಾಗಿ ಒಗೆಯುವಂಥದ್ದು. ಯಾಕಂದರೆ ಗಲೀಜಿರುತ್ತೆ, ಸ್ಮೆಲ್ ಇರುತ್ತೆ ಅಂತ. ಇದಕ್ಕೆ ನಾವು ಬಿಸಿ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೇಗ ಕ್ಲೀನ್ ಮಾಡ್ಕೋಬೋದು. ಹಾಗೆ ತುಂಬ ಇದು ಮಾಡಬೇಕಿಲ್ಲ. ಹಾಗೆ ಈ ಮೆಥಡಲ್ಲಿ ಟ್ರೈ ಮಾಡಿ. ಫಸ್ಟ್ ನಾನಿಲ್ಲಿ ಸ್ವಲ್ಪ ಬಿಸಿನೀರು ತೊಗೊಂಡಿದ್ದೀನಿ ಮಗ್ಗಲ್ಲಿ. ಹಾಗೆ ಅದಕ್ಕೆ ಸ್ವಲ್ಪ ಡಿಟರ್ಜೆಂಟ್ ಪೌಡರು, ಅದರ ಜೊತೆಗೆ ಅಡುಗೆ ಸೋಡಾ ಹಾಕ್ಕೊಳ್ಳಿ. ಅಡುಗೆ ಸೋಡಾ ಹಾಕೋದ್ರಿಂದ ಆ ಸ್ಮೆಲ್ಲೆಲ್ಲ ಕಡಿಮೆ ಆಗುತ್ತೆ ಸಾಕ್ಸ್ದು. ಈ ರೀತಿ ನೆನೆಸಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿ ಒಂದು 5-10 ನಿಮಿಷ ಅದರಲ್ಲೇ ನೆನೆಸಿಡಿ. ನೋಡಿ, ನೆನೆಸಿಟ್ಟ ತಕ್ಷಣವೇ ಎಷ್ಟು ಗಲೀಜು ಬರ್ತಾಯಿದೆ. ಈ ರೀತಿ ನೆನೆಸಿಟ್ಟು ಆಮೇಲೆ ವಾಶ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ.